ಹೇಳು. ಒಂದ್ಸರಿ ಹೇಳ, ಯಾರು ಮಾತಾಡ್ತಾರೆ ನೋಡಿ. ಹಾಯನ್ನ ಮಾಡು. ಹಾಂ ಸರಿ, ಇದು ಬಾ ಇಲ್ಲಿ, ಕೈ ತೆಗಿ. ಒಂದು ಹಾಡು ಹೇಳ, ಹಾಡು ಹೇಳು ಅಂತ.
ಯಾರ?
ನಿನಗೆ ಯಾವ ಬರ್ತದೆ ಹೇಳು.
ಯಾಕ?
ಹಾಡು ಹೇಳು, ಮನ್ಕೆ ಬಂದೆ ಅದು ಹೇಳು ಹಾಡು.
ಆರಂತೆ.
ಹಾಡಂಟೆ ಹಾಡು, ಪಾಠ ಪಾಡು.
ಪಾದ ಜಲ್ದ.
ಹೊಸ್ತು ಪಾಡು. ಸುಳ್ಳು, ಅಲ್ಲಿ ನೋಡು, ಅಲ್ಲಿ ಯಾರ್ಯಾರು ಬರ್ತಾರೆ ನೋಡು. ಈ ಕೈಯಾಗ ಆಯ್ ಮಾಡಬೇಕು. ಆಯ್ ಇಲ್ಲ, ಆಯನ್ ಮಾಡು, ಆಯ್ ಮಾಡು. ಯಾರೋ ಬಂದ್ರೆ ನೋಡು, ಆಯನ್ನು. ಯಾರೋ ಒಬ್ರು ಬಂದವ್ರೆ, ಆಯ್ ಮಾಡು. ಮಾಡಿದೆ, ಆಯ್ ಮಾಡಿದೆ.
ಹ್ಞೂ.
ಸರಿ, ಅವ್ರು ಒಂದು ಹಾಡು ಹೇಳಂಗೆ. ಇವಾಗ ನೀನು ಎಷ್ಟನೇ ಕ್ಲಾಸ?
L K G.
L K G ಅಲ್ಲ?
ಹ್ಞೂ.
ಇವಾಗ ಹಾಂ ಅವ್ರಿಗೆ ನಿಮ್ಮ ಸ್ಕೂಲ್ ಏನೇನು ಕೊಟ್ಟಾರೆ ಹೇಳು.
A B C D.
ಅದೇನು ಹೇಳು ಅವ್ರು. ಹೇಳು, ಎ ಬಿ ಸಿ ಡಿ ಹೇಳು.
A B C D E F G H I J L M N O P Q R S T U V W X Y Z.
ಆಮೇಲೆ ಏನು ಕೊಟ್ಟಾರ? ಕೆಲಸ ಆಗಲ್ಲ ಇದು, ಹಿಂಗೆ ತಗೊಳ್ಳೋಣ.
ಬೆಟ್ಟ.
ಇವಾಗ.